ಕೇಂದ್ರದ ಬಿಜೆಪಿ ಸರ್ಕಾರ ಅಲ್ಪಸಂಖ್ಯಾತರಿಗೆ ವಿರುದ್ಧವಾಗಿದೆ. ಇದು ಬಿಜೆಪಿಯವರು ಸಾಮಾಜಿಕ ನ್ಯಾಯಕ್ಕೇನೆ ವಿರುದ್ಧವಾಗಿದ್ದಾರೆ. ಇವರು WAQF ಕಾನೂನು ತಿದ್ದುಪಡಿ ವಿಚಾರಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಕಿಡಿಕಾರಿದ್ದಾರೆ. ಇಲ್ಲಿ ಬಿಜೆಪಿಯವರು ಸೆಕ್ಯುಲರ್ ಅಲ್ಲ, ಅವರು ಜಾತ್ಯತೀತರಲ್ಲ, ಅವರು ಇವರು ಕೋಮುವಾದಿಗಳು. ಒಂದು ಕೋಮಿನ ಪರವಾಗಿ, ಒಂದು ಸಮುದಾಯದ ಪರವಾಗಿ, ಧರ್ಮದ ಪರವಾಗಿ ಮಾತ್ರ ಇರ್ತಕ್ಕಂಥವ್ರು ಇವರು. ಅದಕ್ಕಾಗಿಯೇ ಇಂಥ ತಿದ್ದುಪಡಿ ತರ್ತಾ ಇದ್ದಾರೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಕಿಡಿಕಾರಿದ್ದಾರೆ.
Present a bill today in Parliament which will uh, curtail the rights of the WAQF Board. It's a major bill to curtail the rights in the WAQF board.
See, that shows the B J P government is against the minority. Totally they are against the minority. N D A government is now, it is not a B J P government, it is N D A government. N D A government is totally against the minorities in this country. They are not for so secularity, secularism. They are not for social justice. We have been telling people of the country that they are communal parties, communal parties, they are fascists. That's why they are doing it.
Present a bill today in Parliament which will uh, curtail the rights of the WAQF Board. It's a major bill to curtail the rights in the WAQF board.
See, that shows the B J P government is against the minority. Totally they are against the minority. N D A government is now, it is not a B J P government, it is N D A government. N D A government is totally against the minorities in this country. They are not for so secularity, secularism. They are not for social justice. We have been telling people of the country that they are communal parties. Communal.
ಈ WAQF ಅಂದರೆ ಏನು, WAQF ಅಂತ ಯಾವುದನ್ನು ಕರೀತಾರೆ ಅಂತ ಕೂಡ ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ. ನೋಡಿ, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಜಾರಿಗೆ ಬಂತು WAQF ಆ್ಯಕ್ಟ್ ಅಥವಾ WAQF ಕಾಯ್ದೆ ಜಾರಿಗೆ ಬರುತ್ತೆ. ಇದು ದೇವರ ಹೆಸರಿಗೆ ಅಂತ ಹೇಳಿ ಯಾರೆಲ್ಲ ಆಸ್ತಿ ಕೊಡ್ತಾರೋ, ಏನಾದರೂ ಸಮರ್ಪಣೆ ಮಾಡ್ತಾರೋ, ಇವೆಲ್ಲವೂ WAQF ಅಂತ ಆಗ್ಬಿಡುತ್ತೆ ಅಲ್ಲಿ. ದೇವರ ಹೆಸರಲ್ಲಿ ಸಮರ್ಪಿಸಲಾದಂಥ ಆಸ್ತಿ, ಮಸೀದಿ, ದರ್ಗಾ, ಸ್ಮಶಾನ, ಆಶ್ರಯ ಮನೆಗಳು, ಶಿಕ್ಷಣ ಸಂಸ್ಥೆಗಳು, ಧಾರ್ಮಿಕ ದತ್ತಿ ಉದ್ದೇಶಗಳಿಗಾಗಿ ಸಮರ್ಪಣೆ ಮಾಡಿರ್ತಾರಲ್ಲ, ಇವೆಲ್ಲವೂ ಕೂಡ ಅಂಡರ್ WAQF, ವಕ್ಫ್ಗೆ ಅಧೀನದಲ್ಲಿ ಬಂದ್ಬಿಡ್ತವೆ. ಯಾವುದೇ ವ್ಯಕ್ತಿ ಧರ್ಮದ ಕಾರಣವನ್ನು ಇಟ್ಕೊಂಡು ಅಥವಾ ಧಾರ್ಮಿಕ ಕಾರಣವನ್ನು ಇಟ್ಕೊಂಡು ತನ್ನ ಆಸ್ತಿಯನ್ನು ದಾನ ಮಾಡಿಕೊಂಡ್ರೆ ಅದು WAQF ಆಸ್ತಿ ಆಗುತ್ತೆ. ದಾನ ಮಾಡಿದಂಥ ಆಸ್ತಿ WAQF ಮಂಡಳಿಯ ಸ್ವಾಧೀನಕ್ಕೆ ಮೊದಲಿಗೆ ಬರುತ್ತೆ. ಇದನ್ನು ತನ್ನದು ಅಂತ ಘೋಷಣೆ ಮಾಡಿಕೊಳ್ಳುವಂಥ ಅಧಿಕಾರವನ್ನು WAQF ಮಂಡಳಿ ಹೊಂದಿದೆ. ಮನಮೋಹನ್ ಸಿಂಗ್ ಅವರ ಸರ್ಕಾರ ಎರಡು ಸಾವಿರದ ಹದಿಮೂರರಲ್ಲಿ ಈ ಕಾಯ್ದೆಗೆ ಅಮೆಂಡ್ಮೆಂಟ್ ಮಾಡಿತ್ತು ಅಥವಾ ತಿದ್ದುಪಡಿ ತಂದಿತ್ತು. ಇದಕ್ಕೆ ಆಸ್ತಿ WAQF ಹೇಗಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಒಂದು ಪತ್ರ ಆಗಬಹುದು ಅಥವಾ ಒಂದು ಇನ್ಸ್ಟ್ರೂಮೆಂಟ್ ಆಗಬಹುದು ಅಥವಾ ಉಪಕರಣ ಆಗಬಹುದು. ಇದರ ಮೂಲಕ ದಾನ ಮಾಡಿಬಿಟ್ರೆ ಅದು WAQF ಆಗುತ್ತೆ. ಯಾವುದೋ ಒಂದು ಚಿನ್ನ ದಾನ ಮಾಡ್ತಾ ಇದ್ದೀನಿ, ಯಾವುದೋ ಒಂದು ಕಾರ್ ಕೊಡ್ತಾ ಇದ್ದೀನಿ ನಾನು, ಜಮೀನು ಕೊಡ್ತಾ ಇದ್ದೀನಿ, ಮನೆ ಕೊಡ್ತಾ ಇದ್ದೀನಿ, ಕಟ್ಟಡ ಕೊಡ್ತಾ ಇದ್ದೀನಿ, ಈ ಥರದ್ದು ಬೆಲೆ ಬಾಳುವಂಥದ್ದು ಇದನ್ನೇನಾದರೂ ಕೊಟ್ಟರೆ ಅದು ವಕ್ಫ್ ಆಸ್ತಿ ಅಂತ ಆಗುತ್ತೆ ಅಂತ. ದೀರ್ಘಕಾಲದವರೆಗೆ ಧಾರ್ಮಿಕ ಅಥವಾ ದತ್ತಿ ಉದ್ದೇಶಗಳಿಗಾಗಿ ಬಳಸಿದರೆ, ಇದನ್ನು ನೋಡಪ್ಪ ಧರ್ಮದ ಕಾರಣಕ್ಕೆ ಮಾತ್ರ ನಾವು ಬಳಸಿದ್ದೀವಿ, ತುಂಬ ಲಾಂಗ್ ಟೈಮಲ್ಲಿ ಬಳಸಿದ್ದೀವಿ ಅಂತಿದ್ದರೆ ಮುಸ್ಲಿಮೇತರರು ಕೂಡ ವಕ್ಫನ್ನು ರಚಿಸಬಹುದು. ಸರ್ವೆ ಕಮಿಷನರ್ ತನಿಖೆ ನಂತರ ವಕ್ಫ್ ಅಂತ ಘೋಷಣೆ ಮಾಡಿದಂಥ ಆಸ್ತಿ ಪಟ್ಟಿ ಇರುತ್ತೆ ಇಲ್ಲಿ. ಇನ್ನು ಈಗ ಎಷ್ಟಿದೆ ಹಾಗಾದರೆ ವಕ್ಫ್ ಆಸ್ತಿ ಎಷ್ಟಿದೆ ಇಲ್ಲಿವರೆಗೂ ಅಂತ ಚೆಕ್ ಮಾಡಿಕೊಂಡಾಗ ವಕ್ಫ್ ಬೋರ್ಡ್ಗಳಿರ್ತಾವಲ್ವಪ್ಪ, ಇದರ ನಿಯಂತ್ರಣದಲ್ಲಿ, ಇದರ ಕಂಟ್ರೋಲ್ನಲ್ಲಿ ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ಎಕರೆ ಪ್ರದೇಶದಲ್ಲಿ ಎಂಟು ಪಾಯಿಂಟ್ ಏಳು ಲಕ್ಷ ಆಸ್ತಿಗಳಿವೆ ಇಲ್ಲಿ. ಅಂದರೆ ಇದನ್ನು ಇ ಡಿ ಡಿ ಆಗು ಕೊಟ್ಟಿರಬಹುದು, ಬಿಡಿ ಬಿಡಿಯಾಗಿ ಕೊಟ್ಟಿರಬಹುದು, ತುಂಡು ತುಂಡು ಭೂಮಿ ಕೂಡ ದಾನ ಮಾಡಿರಬಹುದಲ್ವಾ. ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ಎಕರೆ ಪ್ರದೇಶದಲ್ಲಿ ಎಂಟು ಪಾಯಿಂಟ್ ಏಳು ಲಕ್ಷ, ಒಂದು ಎರಡು ಮೂರು ಅಂತ ಒಂದೊಂದು ಆಸ್ತಿ ಲೆಕ್ಕ ಹಾಕೊಂಡು ಹೋದಾಗ ಎಂಟು ಪಾಯಿಂಟ್ ಏಳು ಲಕ್ಷ ಆಸ್ತಿ ಈ ಒಂದು ವಕ್ಫ್ನ ಅಧೀನದಲ್ಲಿ ಬರುತ್ತೆ.